ನನಗೆ ಬರೆಯೋ ಕತೆ ಓದುಗನ ಇಟ್ಕೊಳ್ಳಿಕ್ಕಿಲ್ಲ, ಇದು ಓದುಗನ ಬೇಸರ ಆಗ್ಬೋದು ಅಂದರೆ ನನಗೆ ಬರೆಯೋಕ್ಕೆ ಇಷ್ಟ ಆಗಲ್ಲ. ಅದು ಮೊದಲನೇದು. ಅದು ನೀವು ಹೇಳ್ದಂಗೆ ಸೈಂಟಿಫಿಕ್ ಟ್ರೂತ್ ಅದು. ಅದನ್ನು ನೀವು ಪೊಯಿಟಿಕ್ ಟ್ರೂತ್ ಅಂತ ಕರೆದ್ರೆ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಸಾಹಿತಿ ಅಲ್ಲ. ನಾನು ಉಮಾಶಂಕರ್ ಗಣೇಶಯ್ಯ ಅಂತ ಎಲ್ಲರಿಗೂ ಗೊತ್ತಿತ್ತು. ಯಾರು ಉಮಾಶಂಕರು ಯಾರು ಗಣೇಶ ಅಂತ ಯಾವಾಗಲೂ ಕನ್ಫ್ಯೂಷನ್. ಭಾಷಣ ಅಥವಾ ಉಪನ್ಯಾಸ ಅಲ್ಲಿ ಆಗಬಾರ್ದು ಅಂತ ತಡೆದ್ರು ವಾಕ್ ಸ್ವಾತಂತ್ರ್ಯ ಇರಬೇಕು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಬೇಕು ಅಂತ ಆರ್ಗ್ಯೂ ಮಾಡೋರು.
ನಮಸ್ಕಾರ. ಇದು ಶಿವಮೊಗ್ಗದ Prajna Vedikeಯ ಮೂರನೇ ಕಾರ್ಯಕ್ರಮ. ಇವತ್ತು ನಮ್ಮ ಜೊತೆ ಮಾತುಕತೆಯನ್ನು ಆಡಲಿಕ್ಕೆ ನಮ್ಮ ನಡುವಿನ ಬಹಳ ಅಪರೂಪದ ಹಾಗೂ ಅಷ್ಟೇ ವಿಶಿಷ್ಟವಾದಂಥ ಓರ್ವ ಕೃಷಿ ವಿಜ್ಞಾನಿ, ಜೊತೆಗೆ ಬಹಳಷ್ಟು ಅಭಿಮಾನಿಗಳನ್ನು, ಬಹಳಷ್ಟು ಓದುಗರನ್ನು ಹೊಂದಿರುವಂಥ ಒಬ್ಬ ವಿಶಿಷ್ಟ ಲೇಖಕರು ನಮ್ಮ ಜೊತೆಗಿದ್ದಾರೆ. ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ, ಅಲ್ಲಿಯೇ ಡೀನ್ ಆಗಿ ನಿವೃತ್ತಿ ಹೊಂದಿರುವಂಥ ಪ್ರೊಫೆಸರ್ ಕೆ. ಎನ್. ಗಣೇಶಯ್ಯ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ನೀವು ಒಬ್ಬ ಬರಹಗಾರರಾಗಿ ಇವತ್ತು ಓದುಗರಿಗೆ ಬಹಳ ಮುಖ್ಯ ಆಗ್ತಾ ಇದ್ದೀರಿ. ಇವತ್ತು ನನ್ನ ಒಂದು ಕುತೂಹಲ ಏನು ಅಂತ ಹೇಳಿದರೆ, ನೀವು ಬರೆಯುವಾಗ ನೀವು ವಿಜ್ಞಾನದ ವಿಚಾರಗಳಿಗೆ ಹೆಚ್ಚು ಒತ್ತು ಕೊಟ್ಟು ಬರೀತೀರೋ ಅಥವಾ ಒಬ್ಬ ಬರಹಗಾರನಿಗೆ ಭಾಳ ಮೂಲಭೂತವಾಗಿ ಬೇಕಾಗುತ್ತಲ್ಲ ಒಂದು ಕ್ರಿಯೇಟಿವಿಟಿ, ಒಂದು ಸೃಜನಶೀಲತೆ ಅಂತ ನಾವೇನು ಹೇಳ್ತೇವೆ, ಒಬ್ಬ ಸಾಹಿತಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು, ಅದ್ರ ಕಡೆ ತಾವು ಹೆಚ್ಚು ಗಮನ ಕೊಡ್ತಿರೋ? ಯಾಕೆ ಅಂತೇಳಿದರೆ ಒಂದು ಕತೆ ಕಟ್ಟುವಂಥ ಒಂದು ವಿಶೇಷವಾದಂಥ ಒಂದು ಶೈಲಿ ನಿಮ್ಮಲ್ಲಿ ಸಿದ್ಧವಾಗಿ ಬಿಟ್ಟಿದೆ. ಅದು ಸಹಜವಾಗಿ ಯಾವುದೇ ಓದುಗನನ್ನು ಆಕರ್ಷಣೆ ಮಾಡುವಂಥದ್ದು. ಸೊ ನೀವೊಬ್ಬ ಲೇಖಕರಾಗಿ ಯಾವುದನ್ನು ಬಹಳ ಮುಖ್ಯ ಅಂತ ನೀವು ಕನ್ಸಿಡರ್ ಮಾಡ್ತೀರಿ?
ನೀವು ಅದು ಕೇಳಿದ ಪ್ರಶ್ನೆಯಲ್ಲಿ ಎರಡು ಅಂಶ ಇದೆ. ಒಂದು, ಯಾವ ದೃಷ್ಟಿಯಿಂದ ನಾನು ಬರೀತೀನಿ ಅಥವಾ ಏನನ್ನು ಮುಖ್ಯವಾಗಿ ಇಟ್ಕೊಂಡು ಬರೀತೀನಿ ಅಂತ. ಅದು ವಿಜ್ಞಾನದ ಕತೆ ಆಗಲಿ, ಚರಿತ್ರೆ ಆಗಲಿ, ಚರಿತ್ರೆ ವಿಜ್ಞಾನ ಆರ್ಕಿಯಾಲಜಿ ಎಲ್ಲ ಸೇರಿರೋದಾಗಲಿ, ನನಗೆ ಯಾವತ್ತೂ ಒಂದು ವಿಷಯ ನನ್ನ ಕಾಡೋದು ಅಂತಂದರೆ, ನಾನು ಬರೆದಿದ್ದು ಓದುಗರಿಗೆ ಹಿಡ್ಕೊಳ್ಳುತ್ತಾ, ಓದುಗರನ್ನ ಹಿಡ್ಕೊಳ್ಳುತ್ತಾ ಅಂತ. ಯಾವುದೇ ಒಂದು ಕಥೆಯ ಭಾಗ ಅಥವಾ ನನಗೆ ಬರೆಯೋ ಕತೆ ಓದುಗನ ಹಿಡ್ಕೊಳ್ಳಿಕ್ಕಿಲ್ಲ, ಇದು ಓದುಗನ ಬೇಸರ ಆಗ್ಬೋದು ಅಂದರೆ ನನಗೆ ಬರೆಯೋಕ್ಕೆ ಇಷ್ಟ ಆಗಲ್ಲ. ಅದು ಮೊದಲನೇದು. ಎರಡನೇ ಪ್ರಶ್ನೆ ಕೇಳಿದ್ದು ನೀವು, ಆ ಸಾಹಿತ್ಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಬರೀತೀರಾ ಅಂತ. ನನಗನ್ಸುತ್ತೆ ಬಹುಶಃ ಈ ಗಂಭೀರ ಸಾಹಿತಿಗಳು ಅಂತ ಏನು ಕರೀತಾರೆ ಅವರು ಆ ರೀತಿ ಬರೀಬೋದು. ನನ್ನ ಸಾಹಿತ್ಯಕ್ಕೋಸ್ಕರ ನಾನು ಬರೀತಿದ್ದೀನಿ, ಏನೋ ಅಕಾಡೆಮಿಕಲಿ ಟು ಎಕ್ಸೆಲ್ ಅಂತ ಬರೀತಾರೇನೋ. ನನಗೆ ಆ ರೀತಿಯ ಯಾವುದೇ ಉದ್ದೇಶ ಅಲ್ಲ. ನನ್ನ ಗುರಿ ಒಂದೇ, ನಾನು ಹೇಳಬೇಕು ಅನ್ನೋ ವಸ್ತುನ, ಅದು ಚರಿತ್ರೆ ಆಗಿರಲಿ ವಿಜ್ಞಾನ ಆಗಿರಲಿ, ಅದು ಓದುಗನಿಗೆ ಮುಟ್ಟಬೇಕು. ಅದು ಎಷ್ಟು ಸರಳವಾಗಿ ಹೇಳಿದ್ರೆ ಅಷ್ಟು ಬೇಗ ಅಥವಾ ನೇರವಾಗಿ ಮುಟ್ಟುತ್ತೆ ಅಂತ ನಾನು ನಂಬ್ತೀನಿ.
ನಿಮ್ಮ ಸುಮಾರು 25ಕ್ಕೂ ಹೆಚ್ಚು ಪುಸ್ತಕಗಳಿವೆಯಲ್ಲ, ಅದು ಕಾದಂಬರಿಗಳಿವೆ, ಸಣ್ಣ ಕಥೆಗಳಿವೆ, ಲೇಖನಗಳಿವೆ. ಅದರಲ್ಲೆಲ್ಲ ಒಂದು ಕುತೂಹಲವನ್ನು ನೀವು ಸೃಷ್ಟಿ ಮಾಡ್ತಾ ಹೋಗ್ತೀರಿ. ಅದರ ಮೂಲಕ ಒಂದು ಸತ್ಯದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀರಿ ಅನ್ನುವಂಥ ಒಂದು ಭಾವನೆ ಓದುಗನಲ್ಲಿ ಮೂಡಲಿಕ್ಕೆ ಶುರುವಾಗುತ್ತೆ. ಇಂತಹ ಸಂದರ್ಭದಲ್ಲಿ ಎರಡು ಸತ್ಯಗಳ ಬಗ್ಗೆ ನಾವು ಮಾತಾಡ್ತೇವೆ. ಒಂದು ಸೈಂಟಿಫಿಕ್ ಟ್ರೂತ್ ಅನ್ನುವಂಥದ್ದು, ಇನ್ನೊಂದು ಪೊಯಿಟಿಕ್ ಟ್ರೂತ್ ಅನ್ನುವಂಥದ್ದು. ಈ ಸೈಂಟಿಫಿಕ್ ಟ್ರೂತ್ ಅನ್ನುವಂಥದ್ದು ಹೆಚ್ಚಿನ ಸಂದರ್ಭಗಳಲ್ಲಿ ತುಂಬ ಫಿಸಿಕಲ್ ಆಗಿರುತ್ತೆ, ತುಂಬ ಬಾಹ್ಯ ಸ್ವರೂಪದ್ದಾಗಿರುತ್ತದು. ಬಟ್ ಪೊಯಿಟಿಕ್ ಟ್ರೂತ್ ಅನ್ನುವಂಥದ್ದು ತುಂಬ ಅಂತರಾಳಕ್ಕೆ ಇಳಿಯುತ್ತದು, ನನ್ನ ಒಳಗಿನ ಸತ್ಯವನ್ನು ಅದು ಹೊರಹಾಕುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರುತ್ತೆ. ಆದರೆ ಎರಡೂ ಕೂಡ, ಸೈನ್ಸ್ ಮತ್ತು ಲಿಟ್ರೇಚರ್, ಈ ಎರಡೂ ಕೂಡ ಸತ್ಯದ ಶೋಧನೆಯಲ್ಲೇ ತೊಡಕೊಂಡಿರುತ್ತೆ. ಸೊ ಈ ದೃಷ್ಟಿನಲ್ಲಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ನಿಮಗೆ ಸೈನ್ಸ್ ಆದರ್ಶ ನೀವು ಬರಿಬೇಕಾದ್ರೆ ಅದು ಸೈಂಟಿಫಿಕ್ ಟ್ರೂತ್ ಆಯಿತು, ಒಂದು ಕ್ರಿಯೇಟಿವ್ ಆಗಿ ನೀವು ಬರೆಯುವಾಗ ಅದೊಂದು ಪೊಯಿಟಿಕ್ ಟ್ರೂತ್ ಆಯಿತು. ಇವೆರಡನ್ನೂ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರಿ ನೀವು?
I think ಅದಕ್ಕೆ ನನ್ನ ಮೊದಲನೇ ಉತ್ತರನೇ ಅದು ಬಹುಶಃ ಅದಕ್ಕೆ ಒಂದು ರೀತಿಯ ವಿವರಣೆ ಕೊಡುತ್ತೆ ಅಂತ ಕಾಣುತ್ತೆ. ನನ್ನಲ್ಲೊಂದು ವಸ್ತು ಇದೆ. ಉದಾಹರಣೆಗೆ ನಾನು ಹೊಕ್ಕಳ ಮೆದುಳು ಅಂತ ಒಂದು ಕಾದಂಬರಿ ತಗೊಂತೀನಿ. ನಾವು ನಾವಲ್ಲ ಅನ್ನೋ ಬಗ್ಗೆ ಅದು ಹೇಳೋಕೆ ಹೊರಟುತ್ತೆ. ನಮ್ಮ ಇರ್ತಕ್ಕಂಥ ಇತರೆ ಜೀವಾಣುಗಳು ನಮ್ಮ ತಂದೆ ತಾಯಿಯಿಂದ ನಾವು ಪಡೆದಿರುವ ಆನುವಂಶಿಕ ಜೀವಾಣುಗಳಿದ್ದಾವೆ ನಮ್ಮದು ಅಂತ, ಅದಕ್ಕಿಂತ 10 ಪಟ್ಟು 100 ಪಟ್ಟು ಅವು ನಮ್ಮಲ್ಲಿ ಜಾಸ್ತಿ ಇದ್ದಾವೆ. ಅಷ್ಟೇ ಅಲ್ಲ, ಅವು ನಮ್ಮನ್ನು ಬಹಳಷ್ಟು ಕಂಟ್ರೋಲ್ ಮಾಡ್ತಾ ಇದ್ದಾವೆ. ನಮ್ಮ ಶುಗರು, ಡಯಾಬಿಟೀಸು, ಸ್ಟ್ರೆಸ್ಸು ಇಂಥದ್ದನ್ನೆಲ್ಲ ಕಂಟ್ರೋಲ್ ಮಾಡ್ತಿದ್ದಾವೆ. ಈ ವಿಷಯ ನಾನೀಗ ಓದುಗರು ಮುಟ್ಟಿಸ್ಬೇಕು. ಅದು ನೀವು ಹೇಳ್ದಂಗೆ ಸೈಂಟಿಫಿಕ್ ಟ್ರೂತ್ ಅದು. ಅಲ್ಲಿ ಪೊಯಿಟಿಕ್ ಟ್ರೂತ್ ನನಗೆ ಅನಿಸೋದು, ನಾನು ಓದುಗರನ್ನ ಹೇಗೆ ಮುಟ್ಟಿಸ್ಬೇಕು, ನಾನು ಏನು ಹೇಳಿದರೆ ಅಥವಾ ಹೇಗೆ ಹೇಳಿದರೆ ಓದುಗ ನನ್ನ ಬಿಡದೆ ಓದ್ತಾನೆ ಅನ್ನೋದು ನನ್ನ ಗುರಿ.
ಅದಕ್ಕೆ ಬೇಕಾದ ಎಲ್ಲ ಸಲಕರಣೆಗಳನ್ನು, ಎಲ್ಲ ಪ್ಲಾಟ್ನು ಅಥವಾ ಎಲ್ಲ ವಿವರಣೆಗಳನ್ನು ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಅದನ್ನು ನೀವು ಪೊಯಿಟಿಕ್ ಟ್ರೂತ್ ಅಂತ ಕರೆದ್ರೆ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಸಾಹಿತಿ ಅಲ್ಲ. ನಾನು ಓದುಗನಿಗೆ ನಾನು ನನ್ನ ವಿಷಯನ ಮುಟ್ಟಿಸ್ಬೇಕು, ಅದಕ್ಕೊಂದು ಕತೆ ಹುಟ್ಟಿಸ್ಕೊತೀನಿ. ಆ ಕತೆ ಸಪ್ಪೆ ಆಗಬಾರ್ದು, ಓದುಗನಿಗೆ ಕುತೂಹಲಕರವಾಗಿರಬೇಕು ಅಂತ ಅನ್ಕೊತೀನಿ. ಅದಾದಮೇಲೆ ಅದು ಪ್ಲಾಟ್ ಬಂದಮೇಲೆ ನಾನು ಹೇಳ್ತಾ ಇರಬೇಕಾದ್ರೆ ನಾನು ಹೇಳ್ತಾ ಇರೋ ರೀತಿಯಲ್ಲೇ ಅವನಿಗೆ ಇಂಟ್ರೆಸ್ಟ್ ಮೇಂಟೈನ್ ಆಗುತ್ತಾ ಅಂತ ನೋಡ್ತೀನಿ. ಎರಡನೇದು, ನಾನು ಹೇಳ್ತಾ ಇರೋದು ಅರ್ಥವಾಗುತ್ತಾ ಅಂತ ನೋಡ್ತೀನಿ. ಇವೆಲ್ಲವೂ ನನಗೆ ಸಮಾಧಾನಕರವಾಗಿದೆ ಅಂತಂದರೆ ನಾನು ಬರೆದು ಕೊಡ್ತೀನಿ. ಹೀಗೆ
ನಿಮ್ಮ ಜೀವನದಲ್ಲಿ ಅನೇಕ ಜನರು ಅನೇಕ ರೀತಿಯ ಪ್ರಭಾವಗಳನ್ನು ಬೀರಿದ್ದಾರೆ. ಅದು ನಿಮ್ಮ ವಿದ್ಯಾರ್ಥಿಗಳಿರ್ಬೋದು ಅಥವಾ ನಿಮ್ಮ ಸಂಪರ್ಕಕ್ಕೆ ಬಂದಂಥ ಅನೇಕ ವ್ಯಕ್ತಿಗಳಿರ್ಬೋದು, ಅವರೆಲ್ಲರೂ ಸಾಕಷ್ಟು ಪ್ರಭಾವವನ್ನು ನಿಮ್ಮ ಮೇಲೆ ಸಹಜವಾಗಿ ಬೀರಿರ್ತಾರೆ. ಆದರೆ ಭಾಳ ಗಾಢವಾಗಿ ಆ ಪ್ರಭಾವ ಬೀರಿದಂಥ ನಿಮ್ಮ ಒಂದಿಷ್ಟು ಪುಸ್ತಕಗಳನ್ನ ನಾನು ಓದ್ಕೊಂಡ ಮೇಲೆ ನನಗನ್ಸಿದ್ದು ನಿಮ್ಮ ಮೇಲೆ ಗಾಢವಾಗಿ ಪ್ರಭಾವ ಬೀರಿದಂಥವ್ರು ಒಂದು 4 ಜನ ಅಂತ ನಾನು ತಿಳ್ಕೊಳ್ತೇನೆ, ಅಥವಾ ಇನ್ನೂ ಹೆಚ್ಚಿದ್ರೂ ಇರ್ಬೋದು. ಸದ್ಯಕ್ಕೆ ನನ್ನ ತಿಳುವಳಿಕೆ ಅಷ್ಟು. ಒಂದು, ನೀವು ತುಂಬ ಕಡೆ ಹೇಳಿದ್ದೀರಿ, ಅದನ್ನು ಮತ್ತೊಮ್ಮೆ ಕೇಳುವಂಥ ಆಸೆ ನನಗದು. ನಿಮ್ಮ ತಂದೆ ಶ್ರೀಯುತ ನಾರಾಯಣಗೌಡ ಅವರು, ಅವರ ಪ್ರಭಾವ ನಿಮ್ಮ ಮೇಲೆ ಎಷ್ಟು ಮಟ್ಟಿಗೆ ಸರ್ ಅದು?
ನಾನಿವತ್ತು ಗಣೇಶಯ್ಯ ಆಗಿದ್ದರೆ ಅದಕ್ಕೆ ಕೇವಲ ಅವರ ಅನುವಂಶಿಕ ಧಾತುಗಳಷ್ಟೇ ಅಲ್ಲ, ಅವರ ಬೌದ್ಧಿಕ ತರಬೇತಿ ಕೂಡ ಅದಕ್ಕೆ ಸಂಪೂರ್ಣವಾಗಿ ಕಾರಣ ಅಂತ ಅನ್ಕೊತೀನಿ. ಈ ಗಣೇಶಯ್ಯನಲ್ಲಿ ಜೆನೆಟಿಕ್ ಸಿಸ್ಟಮ್ ನನ್ನ ತಂದೆ ಇರ್ಬೋದು, ಅದು ಇಮ್ಮೆಟೀರಿಯಲ್. ಆದರೆ ನಾನಿವತ್ತು ಏನಾದರೂ ಒಂದು ಸ್ವಲ್ಪ ಚಿಂತೆ ಮಾಡುವ ಶಕ್ತಿ ನನಗಿದೆ, ಪ್ರಶ್ನೆ ಮಾಡುವ ಶಕ್ತಿ ನನಗಿದೆ, ಪ್ರಶ್ನೆಯನ್ನು ಹುಡುಕೊಂಡದಕ್ಕೆ ಉತ್ತರ ಕೊಡುವ ಶಕ್ತಿ ನನಗಿದೆ ಅಂದರೆ ಅದು ಸಂಪೂರ್ಣವಾಗಿ ನಮ್ಮ ತಂದೆಯಿಂದ ಬಂದಿರೋದು. ಚಿಕ್ಕ ಮಗುವಾಗಿಂದ ಅವರ ಪ್ರಶ್ನೆಗಳು ಕೇಳಿ, ಪ್ರಶ್ನೆಗಳು ಕೇಳೋದನ್ನು ಪ್ರೋತ್ಸಾಹಿಸಿ ಬೆಳೆಸಿರೋ ಕಾರಣದಿಂದ.
ಅದು ಹೌದು, ಅದನ್ನು ಈ ವಿಚಾರಗಳನ್ನ ತಾವು ಸುಮಾರು ಸಂದರ್ಭಗಳಲ್ಲಿ ಹಂಚಿಕೊಂಡಿದ್ದೀರಿ ಸರ್. ಇನ್ನೊಂದು ಹೆಸರು ನಿಮ್ಮ ಸ್ನೇಹಿತರು ಉಮಾಶಂಕರ್, ಅವ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಸುಮಾರು 40 ವರ್ಷಗಳ ಕಾಲ ಉಮಾಶಂಕರ್ ಯಾರು, ಗಣೇಶ ಯಾರು ಅಂತ ಬೇರ್ಪಡಿಸೋಕ್ಕೆ ಸಾಧ್ಯವಿರಲಿಲ್ಲ. ಅದಕ್ಕೊಂದು ಘಟನೆ ಕೂಡ ಹೇಳ್ಬಿಡ್ತೀನಿ ನಾನು ನಿಮಗೆ. ನಾನು ಉಮಾಶಂಕರು ಒಟ್ಟಿಗೆ ಎಷ್ಟು ಕೆಲಸ ಮಾಡ್ತಿದ್ವಿ ಅಂತಂದರೆ, ನಮ್ಮ ಎಲ್ಲ ಪೇಪರ್ಗಳಲ್ಲೂ ಇಬ್ಬರದ್ದು ಹೆಸರು ಇರ್ತಾಯಿತ್ತು, ಇನ್ ಅಡಿಷನ್ ಟು ಬೇರೆ ಸ್ಟೂಡೆಂಟ್ಸ್ ಎಲ್ಲರದ್ದು. ಭಾರತದಲ್ಲಿ ಅಷ್ಟೇ ಅಲ್ಲ, ಹೊರಗಡೆ ಕೂಡ ಉಮಾಶಂಕರ್ ಅಂಡ್ ಗಣೇಶಯ್ಯ ಅಂತಲೇ ರೆಫರ್ ಮಾಡ್ತಾಯಿದ್ರು. ಯಾವತ್ತೂ ಉಮಾಶಂಕರ್ ಅಂತಲೇ ಹೇಳ್ತಿರಲಿಲ್ಲ, ಗಣೇಶಯ್ಯ ಅಂತ ಹೇಳ್ತಿರ್ಲಿಲ್ಲ. ಆ ಗುಂಪಿದೆಲ್ಲ Umashankar Ganeshaiah same coin ಆ ಥರ.
Two faces of the same coin ಇದ್ದಾಗೆ.
ಮೂಲತಃ ನಾನು ಬೆಳಿಬೇಕಾದ್ರೆ ಅವನಿಂದ ಭಾಳ ಪಡ್ಕೊಂಡೆ. ಆದರೆ ಅವನು ಹೇಳ್ತಾನೆ, ಇಲ್ಲ I got lot from Ganeshaiah ಅಂತ, ಬಟ್ ಸುಳ್ಳದು. ನಾನು ಅವನಿಂದ ಭಾಳ ಪಡ್ಕೊಂಡಿದ್ದೀನಿ. ಆದರೆ ಒಂದು ಘಟ್ಟ ಆದಮೇಲೆ ನಾವಿಬ್ಬರು ಒಬ್ಬೊಬ್ಬರನ್ನ ಬೇರ್ಪಡಿಸೋಕ್ಕೆ ಸಾಧ್ಯವಿಲ್ಲ, ಒಂದು. ಎರಡನೇದು, ಇಲ್ಲಿ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮಿಬ್ಬರ ನಡುವೆ ಇರುವ ಪ್ರಬಂಧಗಳ ಸಂಖ್ಯೆ ಸುಮಾರು ಒಂದು 200 ಇರ್ಬೋದು. ನನ್ನ ದೃಷ್ಟಿನಲ್ಲಿ ಯಾರೇ ಇಬ್ಬರು ವಿಜ್ಞಾನಿಗಳು ಒಟ್ಟಿಗೆ ಯಾವುದೇ ಬ್ರೇಕ್ ಇಲ್ಲದೆ ಇಷ್ಟೊಂದು ಪ್ರಬಂಧಗಳನ್ನ ಪ್ರಕಟಣೆ ಮಾಡಿರೋದು ಅಥವಾ ಪಬ್ಲಿಷ್ ಮಾಡಿರೋದು ಇದೊಂದು ಅಪರೂಪದ ವಿಷಯ ಅಂತ ಕಾಣುತ್ತೆ. ಅದು ಗಿನ್ನೆಸ್ ಬುಕ್ ಹೊಸರು ಹೋಗ್ಬೋದೇನೋ, ಕೆಲವು ಕಡೆ ಹೇಳ್ಕೊಂಡಿದ್ದೀನಿ. ಎರಡನೇದು, ಅವನು ನನ್ನ ಹತ್ರ ಅಥವಾ ನಾನು ಅವನ ಹತ್ರ ನಾವು ಹೇಗೆ ಬೆಳೆದ್ವಿ ಅಂತಂದರೆ, ನನ್ನ ಹೆಂಡತಿ ನಾನು ರೇಗಿಸ್ತಾ ಇದ್ಲು, ನಿಮ್ಮ ಮೊದಲನೇ ಹೆಂಡತಿ ಬಂದ್ಲು ನೋಡಿ ಅಂತ. ಅಷ್ಟು ನಾವು ಒಬ್ರೊಬ್ರಿಗೆ ಸಹಾಯ ಮಾಡಿಕೊಂಡು ಅಥವಾ ಇದ್ವಿ. ಅಷ್ಟೇ ಜಗಳ ಆಡ್ತಾ ಇದ್ದೀವಿ ನಾವಿಬ್ಬರು, ನಾನು ಉಮಾಶಂಕರು. ಎಷ್ಟರ ಮಟ್ಟಿಗೆ ಅಂದರೆ, ನನ್ನ ಮಗಳು ನಮ್ಮಿಬ್ಬರು ಜಗಳ ಕೇಳ್ಬಿಟ್ಟು ಒಂದೊಂದ್ಸಲ ಹತ್ಕೊಂಡ್ಬಿಡ್ತಾ ಇದ್ಲು. ಎಷ್ಟೋ ಜನ ನಮ್ಮ ಸ್ಟೂಡೆಂಟ್ಸು ನಾವು ಜಗಳ ಮಾಡ್ತಾ ಇರೋದು ನೋಡಿ, ಮುಗಿದೋಯ್ತು ಇವ್ರದ್ದು, ನಾಳೆಯಿಂದ ಇವರಿಬ್ಬರು ಸೇರಲ್ಲ ಅಂದ್ಕೊಂಡಿದ್ದವರು ನೆಕ್ಸ್ಟ್ ಜನ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಹಾಗೆ ನಾವು ಯಾವತ್ತೂ ಕೂಡ ಜಗಳ ಅಥವಾ ಆ ಕಾನ್ಫ್ಲಿಕ್ಟ್ ಅಂತ ಏನಿರ್ತೀವಿ ಅದು ಆ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದಷ್ಟೇ ಹೊರತು ವೈಯಕ್ತಿಕ ಯಾವತ್ತೂ ನಮಗದು ಅಡ್ಡ ಬರಲಿಲ್ಲ. ಮೂರನೇದು ಹೇಳ್ತೀನಿ, ನನ್ನ ಅವನ ಸಂಬಂಧ ಹೇಗಿತ್ತು ಅಂತಂದರೆ, ಇವತ್ತೇನಾದರೂ ನಾನು ಏನಾದರೂ ಒಂದು ವಿಷಯ ಹೇಳಿದರೆ ಇರ್ರೆಸ್ಪೆಕ್ಟಿವ್ ಆಫ್ ಅವನ ಪೊಸಿಷನ್ನು ಅಥವಾ ಅವನ ಸಿಚುಯೇಷನ್, ಅವನು ಯಾವತ್ತೂ ಅದನ್ನ ಅಪೋಸ್ ಮಾಡೋನು. ಒಂದು ವಾರ ಆದಮೇಲೆ ನಾನು ಹೇಳಿದ್ದನ್ನು ಅವನು ಹೇಳ್ತಿರ್ತಾನೆ, ನಾನು ಅದನ್ನು ಅಪೋಸ್ ಮಾಡ್ತಾ ಇರ್ತೀನಿ. ಹೇಗೆ ಅಂದರೆ ನಮ್ಮಿಬ್ಬರಿಗೂ ಒಂದು ಸತ್ಯ ಗೊತ್ತಾಗ್ಬಿಡ್ತು. ಯಾವುದೇ ಒಂದು ವಸ್ತುವಿನ ಸುತ್ತ ಇರುವ ಸತ್ಯವನ್ನು ಹುಡುಕುತ್ತಾ ಹೋದರೆ ಪ್ರಶ್ನೆಗಳು ಬೇಕು ಅದಕ್ಕೆ ಅಂತ. ಆ ಪ್ರಶ್ನೆಗಳು ಮಾಡ್ಕೊತಾ ಇರಬೇಕಾದ್ರೆ ಅವನು ಹೇಳಿದ್ದು ನಾನು ಪ್ರಶ್ನೆ ಮಾಡಿದರೆ ಮಾತ್ರ ನಿಜವಾದ ಸತ್ಯ ಗೊತ್ತಾಗುತ್ತೆ ಅಂತ, ಅಥವಾ ನಾನು ಹೇಳಿದ್ದನ್ನು ಪ್ರಶ್ನೆ ಮಾಡಿದರೆ ಮಾತ್ರ ನಿಜವಾದ ಸತ್ಯ ಗೊತ್ತಾಗುತ್ತೆ ಅಂತ. ಹೀಗೆ ಪ್ರಶ್ನೆಗಳು ಮಾಡ್ಕೊಂಡು ಒಬ್ಬೊಬ್ಬರನ್ನ ಈ ಉದಾಹರಣೆಗೆ ನಮ್ದು ಯಾವುದೋ ಒಂದು ಕಾನ್ಸೆಪ್ಟ್ ತೊಗೊಂಡ್ರೆ ಸಿಬ್ಲಿಂಗ್ ರೈವಲ್ರಿ ಅಂತಾಗಲಿ, ಅಥವಾ ಸಸ್ಯಗಳಲ್ಲಿ ಏನೋ ತಾಯಿ ಮಕ್ಕಳ ಕಲಹ ಆಗಲಿ, ಅದು ಯಾರು ಏನು ಹೇಳಿದ್ರು ಅಂತ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಇಬ್ಬರು ಕೂಡ ನಾನೊಂದು ಸಲ ಹೌದು ಇದೆ ಅಂತ ಹೇಳ್ತಿರ್ತೀನಿ, ಇಲ್ಲ ಅವನೊಂದು ಸಲ ಇದೆ ಅಂತ ಹೇಳ್ತಿರ್ತಾನೆ, ನಾನು ಇಲ್ಲ ಅಂತ ಹೇಳ್ತಿರ್ತೀನಿ. ಕಿತ್ತಾಡ್ಕೊಂಡೇ ವಸ್ತುಗಳು ಬೆಳೆದಿದ್ದಾವೆ. ಒಂದು ರೀತಿಯಲ್ಲಿ ನಮ್ಮ ಇಡೀ ಭಾರತದಲ್ಲಿ ನಮ್ಮಿಬ್ಬರ ಈ ಸಂಬಂಧ ಗೊತ್ತು. ಒಂದು ಘಟನೆ ಹೇಳ್ಬೇಕಾಗತ್ತೆ ನಿಮಗೆ. ಉಮಾಶಂಕರ್ ಗಣೇಶ ಅಂತ ಎಲ್ಲರಿಗೂ ಗೊತ್ತಿತ್ತು. ಯಾರು ಉಮಾಶಂಕರು ಯಾರು ಗಣೇಶ ಅಂತ ಯಾವಾಗಲೂ ಕನ್ಫ್ಯೂಷನ್ನು. ಒಮ್ಮೆ ನನಗೆ ಮದುವೆ ಆದಮೇಲೆ ಮಗು ಆಯಿತು. ನನ್ನ ಫ್ರೆಂಡ್ ಉಮಾಶಂಕರ್ ಮದುವೆಗೆ ಹೋಗಿದ್ದಾನೆ ಯಾವುದೋ ಕಾನ್ಫರೆನ್ಸ್ಗೆ. ಎಲ್ಲ ಬಂದು ಅವನಿಗೆ ಕಂಗ್ರ್ಯಾಚುಲೇಟ್ ಮಾಡಿದ್ರಂತೆ, oh you heard you got a daughter ಅಂತ. ಇಲ್ಲಪ್ಪ ನನಗೆಲ್ಲ ಆಗಿರೋದು ಮಗು ಗಣೇಶನಿಗೆ. ಓ ಗಣೇಶಯ್ಯ, ಓಕೆ ಓಕೆ ಅಂತ ಹಿಂಗೆ.
ಈಗ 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 ಹೇಗಿದ್ದಾರೆ, ಎಲ್ಲಿದ್ದಾರೆ ಅವರು?
ಅವನು ಈಗ ಸದ್ಯಕ್ಕೆ ಅಮೇರಿಕಾಗೆ ಹೋಗಿದ್ದಾನೆ, ಮಗಳಿಗೆ ಮಗು ಆಗಿದೆ, ಅದು ನೋಡೋಕೆ ಹೋಗಿದ್ದಾನೆ. ನಮ್ಮ ಹತ್ರನೇ ಇದ್ದ. ಕೆಲವು ದಿವಸ ಜಮ್ಮುನಲ್ಲಿ ಕೆಲಸ ಮಾಡ್ತಾಯಿದ್ದೆ, ಅದೊಂದು ಡಿಪಾರ್ಟ್ಮೆಂಟ್ ಓಪನ್ ಮಾಡಬೇಕು ಅಂತ ವಾಪಸ್ ಬಂದ. ಮೊಮ್ಮಗು ಆಗಿದೆ ಅಂತ ಅಲ್ಲಿಗೆ ಹೋಗಿದ್ದಾನೆ, ಬರ್ತಾನೆ ಶಾರ್ಟ್ಲಿ.
ಓಕೆ ಸರ್, ಅದು ಇದು ಭಾಳ ನೀವೇ ಹೇಳಿದಾಗೇ ಭಾಳ ವಿಶೇಷವಾದಂಥ ಒಂದು ಬಾಂಧವ್ಯ. ಆ ವಿಚಾರಗಳಿಗೆ ಬಂದಾಗ ಭಿನ್ನಾಭಿಪ್ರಾಯಗಳು ನೂರಿರ್ಬೋದು, ಆದರೆ ಆ ಸ್ನೇಹ ಮತ್ತು ಪ್ರೀತಿ ಅದು ಆ ಗಟ್ಟಿತನ ಹಾಗೇ ಇದೆ.
ಅದು ಅಪರೂಪದ ಬಾಂಧವ್ಯ. ಎಂತೆಂಥ ವಿಷಯಕ್ಕೆ ನಾವು ಕಿತ್ತಾಡ್ತಾ ಇದೀವಿ ಅಂದ್ರೆ ನಗ್ತೀರ ನೀವು. ಯಾವುದೋ ಒಂದು ಕಾಡಲ್ಲಿದ್ವಿ ಒಂದು ದಿವಸ, ರಾತ್ರಿ 11 ಗಂಟೆ ಮಲಗಿದ್ದೀವಿ. ಚಂದ್ರ ಬಂದ. ಚಂದ್ರ ಎಷ್ಟು ಚೆನ್ನಾಗಿದ್ದಾನಲ್ಲ ಅಂತ ಉಮಾಶಂಕರ್ ಅಂದ. ಆ ಚಂದ್ರನ ಮುಂದ್ಗಡೆ ಎರಡು ಲೈನ್ ಹೋಗ್ತಾ ಇತ್ತು, ಎಲೆಕ್ಟ್ರಿಸಿಟಿ ಲೈನು. ಈ ಎಲೆಕ್ಟ್ರಿಸಿಟಿ ಲೈನ್ ಇರಬಾರ್ದಾಗಿತ್ತು, ಇದ್ರೆ ಇನ್ನೂ ಚೆನ್ನಾಗಿರೋದು ಅಂತ ನಾನಂದೆ. ಅವನು ಇದ್ರೆ ಏನಂತೀಗ, ಅದು ಒಂದು ಬ್ಯೂಟಿ ಅಂತ ತಗೋ ಅಂತಂದ. ಶುರುವಾಯ್ತು ಜಗಳ ಇಬ್ಬರ ಮಧ್ಯೆ.
11 ಗಂಟೆಗೆ ಶುರುವಾಗಿದ್ದ ಜಗಳ 2 ಗಂಟೆ ಆದರೂ ಮುಗ್ದಿರಲಿಲ್ಲ. ನಾನು ಹೆಂಡತಿ ಕೊನೆಗೆ ಮಲ್ಕೊಳ್ಳಿ ಸಾಕು ಅಂತಂದಾಗ ನಾವು ಇಬ್ಬರು ಮಲ್ಕೊಂಡ್ವಿ.
ಹೌದು ಸರ್, ಭಾಳ ವಿಶೇಷವಾದಂಥದ್ದು ಇವೆಲ್ಲ. ಇದನ್ನು ಚೂರು ಮುಂದುವರ್ಸ್ಕೊಂಡು ಹೇಳೋದಾದರೆ ಇನ್ನೊಬ್ಬ ವ್ಯಕ್ತಿ ನನಗೆ ಅನಿಸುವಂಥದ್ದು ವಾಸುಕಿ ಬೆಳವಾಡಿಯವರು, ಅವ್ರ ಬಗ್ಗೆ ಹೇಳಿ ಸರ್.
ವಾಸುಕಿ ನನಗೆ ವಿಜ್ಞಾನದ ರುಚಿ ಹತ್ತಿಸಿದವನು. ನಾವು 3ನೇ ವರ್ಷದ BSc ಇರಬೇಕಾದ್ರೆ ಏನೂ ಗೊತ್ತಿರಲಿಲ್ಲ, ಸಂಶೋಧನೆ ಅಂದರೆ ಏನು, ವಿಜ್ಞಾನ ಅಂದರೆ ಏನು, ಏನೂ ಗೊತ್ತಿರಲಿಲ್ಲ. ಅವನು Vasuki is a expert in entomology, ಇನ್ಸೆಕ್ಟ್ಸಲ್ಲಿ ಭಾಳ ಪರಿಣಿತ ಅವನು. ತೇಜಸ್ವಿ ಅವ್ರ ಜೊತೆ ಒಂದೊಂದು ಪುಸ್ತಕನೂ ಇದೆ, ವಿಸ್ಮಯ ಕೀಟಗಳು ಅಂತ, ತೇಜಸ್ವಿ ಮತ್ತು ಬೆಳವಾಡಿ, ವಾಸುಕಿ ಬೆಳವಾಡಿ ಇಬ್ಬರು ಸೇರಿ ಬರೆದಿರೋದು. ಆದರೆ ಇದೆಲ್ಲ ಬಂದಿದ್ದ ಆಮೇಲೆ 3ನೇ ವರ್ಷದಲ್ಲಿರ್ಬೇಕಾದ್ರೆ ನಾನು ಅವನು ಫ್ರೆಂಡ್ಸ್ ಆಗಿದ್ವಿ. ನನ್ನ ಸುಮ್ಮನೆ ಕರ್ಕೊಂಡು ಹೋಗೋನು ಹಳ್ಳ ದಿನ್ನೆ ಅಲ್ಲೆಲ್ಲ, ಯಾವುದೋ ಒಂದು ಕೀಟ ತೋರಿಸೋನು, ಅದೇನು ಅಂತ ಹೇಳೋನು, ಅದ್ರ ಜೀವನ ಚರಿತ್ರೆ ಹೇಳೋನು, ಇನ್ಯಾವುದೋ ಒಂದು ನೋಡೋನು. ನನಗೆ ನೋಡಿದ್ರೆ ಅದು ಒಳ್ಳೆ ರಬ್ಬರ್ ಇದ್ದಕ್ಕಿರೋದು, ನೋಡಿದ್ರೆ ಇಲ್ಲ ಇದೊಂದು ಮೇಲ್, ಇದು ಫೀಮೇಲ್, ಇದು ಅಟ್ರ್ಯಾಕ್ಟ್ ಮಾಡುತ್ತೆ ಮೇಲ್ಸ್ನ ಅಂತ ಹೇಳೋನು. ನೋಡಿದ್ರೆ ಇದ್ದಕ್ಕಿದ್ದಂಗೆ ಮೇಲ್ಸ್ ಎಲ್ಲ ಬಂದ್ಬಿಡೋ ಅಲ್ಲಿಗೆ. ಈಗ ಯಾವುದೋ ಒಂದು ಖನಿಜದ ಬಗ್ಗೆ ಸಂಶೋಧನೆ ಮಾಡ್ತಾ ನನಗೆ ಸಂಶೋಧನೆ ಮಾಡುವ ಕ್ರಮವನ್ನು ಕಲಿಸ್ಕೊಟ್ಟನು ಅವನು.
ಓದುವಾಗ ಅವರು ನಿಮ್ಮ ಸೀನಿಯರ್
ಒಟ್ಟಿಗೆ ಓದೋರು ನಾವು, ವಾಸುಕಿ ಅವರು.
ವಾಸುಕಿ
ಅಂದರೆ ನನಗಿಂತ ಭಾಳ ಬುದ್ಧಿವಂತ ಆಗಿದ್ದವನು.
ಅವರು ಎಲ್ಲಿದ್ದಾರೆ ಸರ್ ಈಗ?
ಅವನೀಗ ಬೆಂಗಳೂರಲ್ಲೇ ಇದ್ದಾನೆ, ಎಂಟಮಾಲಜಿನೆಲ್ಲ ಇದ್ದಾನೆ, ಎಮರೈಟಸ್ ಪ್ರೊಫೆಸರ್ ಆಗಿದ್ದಾನೆ ಈಗ. ಜೊತೆ ಅವನ ಜೊತೆ ಈಗಲೂ ಕೂಡ ನಾನು ಅವನ ಜೊತೆ ಭಾಳ ಟ್ರಿಪ್ಗಳು ಹೋಗ್ತಾ ಇರ್ತೀನಿ. ಅಲ್ಲಿ ನನ್ನ ಕತೆಗಳಲ್ಲಿ ಬರೋ ಬಹಳಷ್ಟು ಕಡೆ ಅವನ ಹೆಸರು ಕೂಡ ಬರುತ್ತೆ.
ಇನ್ನೊಂದು ಹೆಸರು ನಾನು ಹೇಳಬೇಕೋ ಬೇಡವೋ ಗೊತ್ತಿಲ್ಲ, ಹೇಳಿದ್ರೆ ಬಹುಶಃ ನೀವು ಭಾವುಕರಾಗ್ಬೋದು, ಶ್ರೀಮತಿ ವೀಣಾ. ಹೇಳಿ ಸರ್.
ಸರ್, ಅವ್ರ ಬಗ್ಗೆ ಹೇಳೋಕ್ಕಾಗಲ್ಲ. She is everything of me.
Okay sir, thank you. Of course ಈ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಇಷ್ಟೊಂದು ಹೊಡೆತ ಧಕ್ಕೆ ಬೀಳ್ತಾ ಇದೆಯಲ್ಲ, ಇದನ್ನು ಯಾಕೆ ಕೇಳ್ತಾ ಇದ್ದೀನಿ ನಾನು ಅಂತ ಹೇಳಿದರೆ, ನನಗೂ ಬಹಳ ನೋವಾಯಿತು ಒಂದು ಕಡೆ, ಮತ್ತು ಆಶ್ಚರ್ಯ ಕೂಡ ಆಯಿತು. ತಮ್ಮ ಒಂದು ಯಾವುದೊಂದು ಪೇಪರ್ ಪ್ರಬಂಧ, if I am right, polygamy, sexual selection and terrorism, Indian Institute of ಸೈನ್ಸಲ್ಲಿ ಇದನ್ನು ನೀವು ಪ್ರೆಸೆಂಟ್ ಮಾಡಬೇಕಾಗಿತ್ತು. ಏನಾಯಿತು ಏನೋ ಗೊತ್ತಿಲ್ಲ, ಆ ಸಂದರ್ಭದಲ್ಲಿ ನಿಮಗೆ ಅದು ಪೇಪರ್ ಪ್ರೆಸೆಂಟ್ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ ನಿಮಗೆ. ಇದು ಯಾಕೆ ಹೀಗಾಗ್ತಾ ಇದೆ, ಅದು ಏನಾಯ್ತು ಅವತ್ತಿನ ದಿವಸ?
Hypocrisy sir, simple hypocrisy. ಯಾರು ನನ್ನ ಭಾಷಣ ಅಥವಾ ಉಪನ್ಯಾಸ ಅಲ್ಲಿ ಆಗಬಾರ್ದು ಅಂತ ತಡೆದ್ರೋ ಅವರೇನೇ ಸ್ವತಂತ್ರನೋ ವಾಕ್ ಸ್ವಾತಂತ್ರ್ಯ ಇರಬೇಕು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಬೇಕು ಅಂತ ಆರ್ಗ್ಯೂ ಮಾಡೋರು. ಅವರೇ ಇಲ್ಲಿ ಅವಕಾಶ ಮಾಡಿಕೊಡ್ಲಿಲ್ಲ ಆ ಗುಂಪೇನೇ. ಇದು ಪ್ಯೂರ್ ಹಿಪೋಕ್ರಸಿ ಅಷ್ಟೇ, ಇದೇನಿಲ್ಲ. ಅಂದರೆ ಆ ಪ್ರಬಂಧವನ್ನು ನಾನು ಬೇರೆ ಕಡೆ ಭಾಳ ಕಡೆ ಮಂಡಿಸಿದ್ದೀನಿ, ವಿಜ್ಞಾನಿಗಳ ನಡುವೆನೇ ಮಂಡಿಸಿದ್ದೀನಿ. ಅಲ್ಲಿ ಸ್ವೀಕಾರನೂ ಆಗಿದೆ, ಚರ್ಚೆನೂ ನಡೆದಿದೆ. ಆದರೆ ಇಲ್ಲಿ ನಾನು ಮಂಡನೆ ಮಾಡೋಕ್ಕೆ ಬಿಡಲಿಲ್ಲ. ಅದೊಂದು ದೊಡ್ಡ ಏನೋ ಅದರ ವಿರುದ್ಧ ಪ್ರೊಟೆಸ್ಟೆಲ್ಲ ಆಗಿ ಕೊನೆಗೆ ಇನ್ಸ್ಟಿಟ್ಯೂಟ್ ಅವರೇ ಅಫಿಷಿಯಲ್ಲಾಗಿ ಅದನ್ನ ಬ್ಯಾನ್ ಮಾಡಬೇಕಾಗುವ ಸ್ಥಿತಿ ಬಂತು, ಪೇಪರ್ಗಳಲ್ಲೆಲ್ಲ ಬಂತು.
ಏನು ಮಾಡೋಕ್ಕಾಗಲ್ಲ.
ಅಲ್ಲಿ ಪ್ರೆಸೆಂಟ್ ಮಾಡೋಕ್ಕಾಗಲೇ ಇಲ್ಲ ನಿಮಗೆ, ಬೇರೆ ಕಡೆ.
ಅಲ್ಲಾಗಲಿಲ್ಲ. ಅದಕ್ಕಿಂತ ಮುಂಚೆನೂ ಮಾಡಿದ್ದೆ, ಆಮೇಲೂ ಮಾಡಿದ್ದೇನೆ ಬೇಕಾದಷ್ಟು ಕಡೆ ಅದನ್ನು.
ಇದರ ಜೊತೆಗೆ ಇವತ್ತು ನೀವು ಮಾತನಾಡ್ತಾ ಹೇಳ್ತಾ ಇದ್ರಿ, ಸ್ವತಂತ್ರ ಬಂದ ಮೇಲೆ ಅದು ಬಹಳ ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಈ ಕಾಡು ಅಥವಾ ಅರಣ್ಯ ನಾಶ ಇದರ ಗತಿ ಕಡಿಮೆ ಆಗಿದೆ. ಆ್ಯಂಡ್ ನಮ್ಮ ಅರಣ್ಯ ಇಲಾಖೆ ಆ ದೃಷ್ಟಿನಲ್ಲಿ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದೆ. ಪಶ್ಚಿಮ ಘಟ್ಟಗಳ ಬಗ್ಗೆ ನಾವು ಸಾಕಷ್ಟು ಮಾತನಾಡ್ತಾ ಇರ್ತೇವೆ, ಅಲ್ಲಿಯ ವೈವಿಧ್ಯತೆ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇರ್ತೇವೆ. ಏನು ಅನಿಸುತ್ತೆ ಸರ್, ಈ ನಾವೆಲ್ಲರೂ ಪರಿಸರದ ಬಗ್ಗೆ ಇಷ್ಟು ಮಾತಾಡ್ತೀವಲ್ಲ, ನಿಜವಾಗಿಯೂ ಆ ರೀತಿಯ ಒಂದು ಧಕ್ಕೆ ಇದೆಯಾ? ಯಾಕೆ ನಿಮ್ಮ ಮಾತು ಕೇಳ್ತಾ ಇರ್ಬೇಕಾದ್ರೆ ಒಂದು ಎಲ್ಲೋ ಒಂದು ಆಶಾಕಿರಣ ಇದೆ ಅಂತ ಅನಿಸುತ್ತಾ ಇರ್ತದೆ.
ಅಲ್ಲಲ್ಲ, ಧಕ್ಕೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಧಕ್ಕೆ ಇದೆ. ಪ್ಲಸ್ ಅದನ್ನು ಸಂರಕ್ಷಣೆ ಮಾಡಬೇಕಾದ್ರೆ ಬೇಕಾದಷ್ಟು ಒತ್ತಡಗಳು ಇದ್ದಾವೆ. ಆ ಎಲ್ಲ ಒತ್ತಡಗಳ ನಡುವೆಯೂ ಕೂಡ ನಮ್ಮ ಕರ್ನಾಟಕದ ಅರಣ್ಯ ಇಲಾಖೆ ಒಳ್ಳೆಯ ಕೆಲಸ ಮಾಡಿದೆ ಅಂತ ನಾನು ಹೇಳ್ತಾ ಇರೋದು. ಅವ್ರು ಮಾಡಿದ್ದು ಎಲ್ಲ ಸಂಪೂರ್ಣವಾಗಿ ಸಂರಕ್ಷಣೆ ಮಾಡಿಬಿಟ್ಟಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ನಾವೊಂದು ಗಮನಿಸಬೇಕು, ವೆಸ್ಟರ್ನ್ ಘಾಟ್ ಅಂತ ಹೇಳಿದರೆ ನೀವು, ವೆಸ್ಟರ್ನ್ ಘಾಟು ಸಾಕಷ್ಟು ಹಾಳಾಗ್ತಾ ಇದೆ, ಇಲ್ಲ ಅಂತಲ್ಲ. ಅದೃಷ್ಟ ಅಂತಂದರೆ ಸಾಮಾನ್ಯ ಜನರಲ್ಲೂ ಹಾಗೂ ವಿಜ್ಞಾನಿಗಳಲ್ಲಿ ಹಾಗೂ ಪಾಲಿಸಿ ಮೇಕರ್ಸಲ್ಲಿ ಅವೇರ್ನೆಸ್ ಬಂದಿದೆ. ಕಾಮನ್ ಸಾಮಾನ್ಯ ಜನ ಅದರ ವಿರುದ್ಧವಾಗಿ ಹೋರಾಟಕ್ಕೆ ಎದ್ದಿದ್ದಾರೆ. ವಿಜ್ಞಾನಿಗಳು ಅದಕ್ಕೆ ಏನು ಬೇಕೋ ಅದನ್ನು ಮಾಡಿದ್ದಾರೆ. ಉದಾಹರಣೆಗೆ ಮಾಧವ್ ಗಾಡ್ಗಿಲ್ ಅವರ ವೆಸ್ಟರ್ನ್ ಘಾಟ್ ಮೆಂಬರ್ ಆಗಿದೆ.
ನೀವು ಅದರಲ್ಲಿ ಮೆಂಬರ್ ಆಗಿದ್ದೀರಿ.
ನಾವು ವಿಜ್ಞಾನಿಗಳಾಗಿ ನಾವೇನು ಬೇಕೋ ಅದನ್ನು ಮಾಡಿದ್ದೇವೆ. ಈ ಪಾಲಿಸಿ ಮೇಕರ್ಸ್ ಇದ್ದಾರಲ್ಲ, ಮಿನಿಸ್ಟ್ರುಗಳು, ಅವರದ್ದು ದ್ವಂದ್ವ ಹೇಳ್ತೀನಿ ಕೇಳಿ ಅಲ್ಲಿ. ಉದಾಹರಣೆಗೆ ವೆಸ್ಟರ್ನ್ ಘಾಟ್ ಎಕಾಲಜಿ ಪ್ಯಾನಲ್ನ ಮಾಡಿದ್ದೇನೇ ಒಬ್ಬ ಪಾಲಿಸಿ ಮೇಕರ್, ಒಂದು ಯಾವುದೋ ಒಂದು ಸರ್ಕಾರದಲ್ಲಿದ್ದ ಪಾಲಿಸಿ ಮೇಕರು, ನಮ್ಮ ರಿಪೋರ್ಟ್ ಆಗಿ ಸಬ್ಮಿಟ್ ಮಾಡೋಷ್ಟರೊಳಗೆ ಅವರು ಆ ಮಿನಿಸ್ಟರ್ ಪದವಿ ಬಿಟ್ಟಿದ್ದರು, ಇನ್ಯಾರೋ ಬಂದಿದ್ದರು, ಅದಕ್ಕೆ ಮನ್ನಣೆ ಸಿಗಲಿಲ್ಲ. ಇದರಲ್ಲಿ ಏನೋ ಪ್ರಾಬ್ಲಮ್ಸ್ ಇದೆ ಅಂತ ಇನ್ನೊಂದು ಕಮಿಟಿ ಮಾಡಿದರು. ಈ ಪಾಲಿಸಿ ಲೆವೆಲಲ್ಲಿ ಸ್ವಲ್ಪ ವೀಕ್ ಆಗ್ತಾ ಇದೆ. ಒಂದು ಸಲ ಪಾಲಿಸಿ ಬಂದುಬಿಟ್ರೆ ಆಟೋಮೆಟಿಕಲಿ ಎಕ್ಸಿಕ್ಯೂಷನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ ಅಂತ ನಾವು ಬಯಸ್ಬೋದು. ಹಾಗಾಗಿ ಈ ಹಲವು ಹಂತಗಳಲ್ಲಿ ಮೊದಲನೇ ಹಂತ ಜನಸಾಮಾನ್ಯರ ಅವೇರ್ನೆಸ್ ಕ್ರಿಯೇಟ್ ಆಗಿದೆ, ವಿಜ್ಞಾನಿಗಳು ಅದಕ್ಕೆ ಸಪೋರ್ಟಿವ್ ಆಗಿ ಎಲ್ಲ ಏನು ಬೇಕೋ ಅದನ್ನು ಮಾಡೋ ಸ್ಥಿತಿಲೂ ಇದ್ದಾರೆ. ಪಾಲಿಸಿ ಲೆವೆಲಲ್ಲಿ ಸ್ವಲ್ಪ ನಾವಿತ್ತು ವೀಕ್ ಆಗ್ತಾ ಇರೋದು. ಆ ಪಾಲಿಸಿ ಲೆವೆಲಲ್ಲಿ ವೀಕ್ ಆಗ್ತಾ ಇರೋರನ್ನ ಜನ ಇವತ್ತು ಎಚ್ಚರಿಸಬೇಕಾಗಿದೆ, ನೀವು ಹಿಂಗೆ ಮಾಡಿದ್ರೆ ನಾವು ನಿಮ್ಗೆ ಓಟ್ ಹಾಕಲ್ಲ ಅಂತ.
ಅಂದರೆ ಈಗ ಒಂದು ಕಡೆ ಜನಶಕ್ತಿ ವೀಕ್ ಆಗ್ತಾ ಇದೆ, ಇನ್ನೊಂದು ರಾಜಕೀಯ
ಇಲ್ಲ, ಜನಶಕ್ತಿ ವೀಕ್ ಆಗ್ತಿದೆ ಅಂತ ಅನ್ನಲ್ಲ, ಆದರೆ ಜನಶಕ್ತಿ ಆ ಕಡೆ ಇನ್ನೂ ತಿರುಗಿಲ್ಲ. ಉದಾಹರಣೆಗೆ ಯಾರು ಬೇಕೋ ಅವ್ರಿಗೆ ಊಟ ಹಾಕ್ತಿದಾರಲ್ಲ ನಮ್ಮವರು, ಅಂದರೆ ನಮ್ಮ ಎಲೆಕ್ಷನ್ ತೊಗೊಂಡ್ರೆ ಜನ ಓದ್ತಿದ್ದಾರೆ, ನಮ್ಗೆ ಯಾರು ಒಳ್ಳೆಯವರು ಅವ್ರಿಗೆ ಹಾಕೋಣ ಅಂತ. We can't ನಾವು ಕ್ವಶನ್ there wisdom. ಆ ವಿಸ್ಡಮಲ್ಲಿ ಈ ಅವೇರ್ನೆಸ್ ಇದೆಯಲ್ಲ, ಯಾವುದು ನಮ್ಮ ಎಕೋಸಿಸ್ಟಮ್ ಅಥವಾ ಎಕಾಲಜಿ ಅವೇರ್ನೆಸ್ಸು, ಅದು ಒಂದು ಮುಖ್ಯವಾದ ಅಂಶ ಆಗಬೇಕು, ಮುಖ್ಯವಾದ ಡಿಮ್ಯಾಂಡ್ ಆಗಬೇಕು. ಅದು ಬಂದಾಗ ಮಾತ್ರ ಪಾಲಿಸಿ ಮೇಕರ್ಸ್ ನಮ್ಮ ಕಿವಿ ನಮ್ಮ ಮಾತು ಕೇಳ್ತಾರೆ. ಇವತ್ತೇನಾಗಿದೆ, ಅದು ಎಲೆಕ್ಷನ್ ಇಶ್ಯೂನೇ ಆಗಿಲ್ಲ ನೋಡಿ ಅದು, ಅಲ್ವಾ? ಫ್ರೀ ಎಷ್ಟು ಕೊಡ್ತೀರಾ ನೀವು, ಅಥವಾ ಇದೇ ಆಗಿಬಿಟ್ಟಿದೆ ಆಮಿಷಗಳು.
ಆಮಿಷಗಳು.
ಆಮಿಷಕ್ಕೆ ಅಫ್ಕೋರ್ಸ್ ನಾವು ಅಂದರೆ ಜನಸಾಮಾನ್ಯರು ಬಲಿ ಆಗ್ತಿದಾರೋ ಇಲ್ಲ ಗೊತ್ತಿಲ್ಲ. ನಮ್ಮ ಕರ್ನಾಟಕ ಸ್ಥಿತಿ ತೊಗೊಂಡ್ರೆ ಅದಕ್ಕೋಸ್ಕರ ಓಟ್ ಹಾಕಿಲ್ಲ, ಬೇರೆ ಏನೇನಕ್ಕೋ ಓಟ್ ಹಾಕಿದ್ದಾನೆ ಅಂತ ನಾವು ನೋಡ್ತೀವಿ ಅಲ್ವಾ. ಹಾಗೆ ಜನಸಾಮಾನ್ಯರಲ್ಲಿ ಕಂಬೈನ್ಡ್ ವಿಸ್ಡಮ್ ನಮ್ಮಲ್ಲಿ as a country we are very good. In fact we are demonstrating the fantastic ability of democracy in our system. But ಇಲ್ಲಿ ಎಲ್ಲೋ ಒಂದು ಕಡೆ ಯಾವುದೋ ಒಬ್ಬ ನಾಯಕತ್ವದ ಏನೋ ನಾಯಕದ ಕೊರತೆ ಇರೋದ್ರಿಂದ ಪರಿಸರ ಮುಂದೆ ಇಂಪಾರ್ಟೆಂಟ್ ಆಗಿ ಪ್ರಾಮುಖ್ಯವಾಗಿ ಕಾಣ್ತಾ ಇಲ್ಲ. ಅದು ಯಾವಾಗ ಜನರದನ್ನ ಪ್ರಾಮುಖ್ಯ ಅಂತಾರೋ ಆವಾಗ ಆಟೋಮೆಟಿಕಲಿ ಪಾಲಿಸಿ ಮೇಕರ್ಸ್ ಅದನ್ನ ತರ್ತಾರೆ. ಅದು ಆಗಬೇಕಾಗಿದೆ,
ಈ ರೀತಿ ಇಶ್ಯೂ ಬೇಸ್ಡ್ ಎಲೆಕ್ಷನ್ಗಳು ನಡಿಬೇಕು ಭಾಳ ಮುಖ್ಯವಾಗಿ.
ನಡಿಬೇಕು.
ತಾವು ಒಂದು ಮಾತು ಹೇಳಿದ್ರಿ ಮಾತನಾಡ್ತಾ, ಜನರು ಯಾರಿಗೆ ಇಷ್ಟಪಡ್ತಾರೆ ಅವ್ರಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ತಾರೆ ಅಂತ. ಈಗ ಒಂದು
ಇಲ್ಲ, ನಾ ಆ ಥರ ಹೇಳಿಲ್ಲ. ಜನರು ನಮಗೆ ಯಾರು ಒಳ್ಳೆಯ ಅಧಿಕಾರ ಕೊಡ್ತಾರೋ ಅವ್ರನ್ನ ಗೆಲ್ಲಿಸೋಷ್ಟು ವಿಸ್ಡಮ್ ನಮ್ಮಲ್ಲಿದೆ, ಇಡೀ ಭಾರತದಲ್ಲಿ ಇದೆ.
ಇದೆ, ಅದು ಹೌದು ಅನ್ನೋದಾದರೆ ಇವತ್ತಿನ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ನಮ್ಮಲ್ಲಿ ಏನು 500 ಚಿಲ್ಲರೆ MPಗಳಿದ್ದಾರೆ, ಅದರಲ್ಲಿ ಹೆಚ್ಚು ಕಡಿಮೆ ಅರೌಂಡ್ 200 ಕ್ರಿಮಿನಲ್ ಬ್ಯಾಕ್ಗ್ರೌಂಡಿಂದ ಬಂದಂಥವ್ರು, ಆಯಿತಾ.
ಹೌದು,
ಆಮೇಲೆ ಇವತ್ತು ನಾವಿಬ್ಬರು ಇಲ್ಲಿ ಕೂತ್ಕೊಂಡು ಭಾಳ ವಿಶಿಷ್ಟವಾದಂಥ ಒಂದು ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೀವಿ. ಯಾಕೆ ಇದು ವಿಶಿಷ್ಟ ಅನ್ನಿಸ್ತಾ ಇದೆ ಅಂದರೆ, ಇವತ್ತೆಲ್ಲ ರಾಜಕಾರಣಿಗಳು ಅಂತ ಹೇಳಿದರೆ ಡೀಲ್, ಸ್ಕೆಚ್, ಪರ್ಸೆಂಟೇಜ್ ಈ ರೀತಿ ವ್ಯವಹಾರಗಳು. ಈಗ ನಮಗೆ ಇವತ್ತಿನ ಯೂತಿಗೆ ನಮಗೆ ಯಾರಾದೊಬ್ಬರು ಮಾಡೆಲನ್ನು ನಾನೊಂದು ಇಂಥ ಈ ಥರ ಇರಬೇಕಪ್ಪ ನೀವು ಅಂತ ಹೇಳಬೇಕು ಅಂತ ಹೇಳಿದರೆ ಭಾಳ ಕಷ್ಟ ಆಗ್ತಾಯಿದೆ ಇವತ್ತಿನ.
ಒಪ್ಕೊಂಡೆ. ನಾನು ಹೇಳಿದ್ದಕ್ಕೆ ನಾನೊಂದು ಸಮರ್ಥನೆ ಮಾಡ್ಕೊಂಡ್ಬಿಡ್ತೀನಿ. 1975ಕ್ಕೆ ಹೋಗೋಣ. ಎಮರ್ಜೆನ್ಸಿ ಡಿಕ್ಲೇರ್ ಆಯಿತು. ಆ ಎಮರ್ಜೆನ್ಸಿ ಡಿಕ್ಲೇರ್ ಆದ ಟೈಮಲ್ಲಿ ಭಾರತದವ್ರು ಏನು ಮಾಡಿದರು? ಸಾಮೂಹಿಕ ಶಕ್ತಿ ತೋರಿಸ್ತಿಲ್ವಾ? We are democratic, we want what we want ಅಂತ. ನಾನು 200 ಜನ ಏನೋ ಕ್ರಿಮಿನಲ್ ಕೇಸಸ್ ಇದೆ, ಅವ್ರು ಹೆಂಗೆ ಬಂದರು ಅನ್ನೋ ಥರ ನೀವು ಪ್ರಶ್ನೆ ಮಾಡಿದ್ರಲ್ಲ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಎಲ್ಲ ಯಾವುದೇ ಸಿಸ್ಟಮಲ್ಲಿ ಸಂಪೂರ್ಣವಾಗಿ ಎಲ್ಲ ಕೂಡ ಪರ್ಫೆಕ್ಟಾಗಿ 100% ಕರೆಕ್ಟಾಗಿ ನಡೆಯೋಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇನ್ನೂ ಲೂಪ್ ಹೋಲ್ಸ್ ಇದ್ದಾವಿಲ್ಲ ಅಂತಲ್ಲ. ಆದರೆ ನೀವು ನಮ್ಮ ಡೆಮಾಕ್ರಸಿಯ ಚರಿತ್ರೆ ತೊಗೊಂಬಿಟ್ರೆ ಯಾವ್ಯಾವ ಡೆಮಾಕ್ರಸಿನ ಹಾಳು ಮಾಡಬೇಕು ಅಂತ ಯಾರ್ಯಾರು ಮನಸ್ಸು ಪಟ್ಟರೋ ಅಥವಾ ಪ್ರಯತ್ನ ಪಟ್ಟರೋ ಅವರು ಧ್ವಂಸ ಆಗಿದೆ ಒಂದು. ಎರಡನೇದು, ಡೆವಲಪ್ಮೆಂಟ್ನ ಯಾರು ತೋರಿಸ್ತಿಲ್ಲೋ ಅವ್ರನ್ನೂ ಕೂಡ ಜನ ತಿರಸ್ಕರಿಸಿದ್ದಾರೆ. ಇದ್ರ ಮಧ್ಯೆ ಏನಾಗಿದೆ, ಈ ಪೊಲಿಟಿಕ್ಸ್ ಅನ್ನೋದು ಕೆಲವರ ಹಿಡಿತ ಮಾತ್ರ ಆಗ್ಬಿಟ್ಟಿದೆ. ಅದು ವಂಶ ಪಾರಂಪರ್ಯ ಅನ್ನೋದು ಇನ್ನೊಂದು ಮತ್ತೊಂದು ಬಿಟ್ಬಿಡೋಣ, ಕೆಲವರ ಹಿಡಿತ ಮಾತ್ರ ಆಗಿರೋದ್ರಿಂದ ಹೊರಗಿನವರು ಯಾರು ಭಾಳ ಜನ ಅಂದರೆ ನಿಜವಾದ ರಾಜ್ಯಭಾರ ಆಗಿರುವಂಥವ್ರು ಬರ್ತಾ ಇಲ್ಲ.
ಕಾಳಜಿ ಇರುವಂಥವ್ರು
ಬಂದರೆ ಬಹುಶಃ ಜನ ಗ್ಯಾರಂಟಿ ಅವರಿಗೆ ವೋಟ್ ಹಾಕ್ತಾರೆ. ಆ ವಿಸ್ಡಮ್, ಕಂಬೈನ್ಡ್ ವಿಸ್ಡಮ್ ನಮ್ಮ ವೋಟರ್ಸಲ್ಲಿದೆ ಅಂತ
ಆ ಹೋಪ್ ಖಂಡಿತ ಇದ್ದೇ ಇದೆ.
ನಾನು ಗ್ಯಾರಂಟಿ ಅದನ್ನು ಆಗುತ್ತೆ ಅಂತ ಅನ್ಕೊತೀನಿ. ಆಗ್ತಾ ಇದೆ ಕೂಡ, ಇದನ್ನು ತಪ್ಪೇನಿಲ್ಲ.
ಅಂದರೆ we are all waiting for better candidates,
Undoubtedly. ಈಗ ಬೆಟರ್ ಕ್ಯಾಂಡಿಡೇಟ್ಸ್ ಇಲ್ಲದೇ ಇರೋದ್ರಿಂದ ಕೆಲವರು ಇರೋರಲ್ಲಿ ಬೆಟರ್ ತೊಗೊಳ್ಳೋಣ ಅಂತ ಮಾಡ್ತಿದ್ದಾರೆ ಅಷ್ಟೇ.
best among the worst ಅಂತೀವಲ್ಲ,
I am of the opinion that our people as a combined set of thinkers are very good.
ಪ್ರತಿ ಕ್ಷೇತ್ರದಲ್ಲೂ ಕೂಡ ಹೊರಗಿನಿಂದ ಬಂದು ನಮ್ಮ ಮೇಲೆ ಇನ್ಫ್ಲುಯೆನ್ಸ್ ಆಗ್ತಾ ಇರುವಂಥದ್ದು. ಅದು ಬೀಜಗಳಿರ್ಬೋದು, ಗೊಬ್ಬರ ಇರ್ಬೋದು, ಒಂಥರ ಡೋಲಾಯಮಾನ. ಮತ್ತು ಇವತ್ತಿನ ಯುವಕರು ಕಾಮನ್ ಕಂಪ್ಲೇಂಟ್ ಇದು, ಅವರಿಗೆ ಮಣ್ಣಿನ ಕೆಲಸ ಬೇಡ, ಇವತ್ತು ರೈತರ ಮಕ್ಕಳಾಗಿದ್ದರೂ ಕೂಡ ಆ ಕೆಲಸಗಳು ಬೇಡ, ಅದು ಒಂದು ಮೂರು ಕಾಸಿನ ಕೆಲಸ ಇರ್ಬೋದು, ಅದು ಸಿಟಿಗಳಲ್ಲೇ ಆಗಬೇಕದು. ಸೊ ಈ ರೀತಿಯ ಒಂದು ವಾತಾವರಣ ಇರಬೇಕಾದ್ರೆ ನಾವೇನು farmer is the backbone of India ಅಂತ ಹೇಳ್ತೀವಿ, ಇದೀಗ ಬದಲಾದಂಥ ಒಂದು ಪರಿಸ್ಥಿತಿ. ಈಗ ನೀವೊಬ್ಬ ಕೃಷಿ ವಿಜ್ಞಾನಿಯಾಗಿ ಇದನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ತೀರಿ?